ಇನ್ನು ಮೂಡಾ ಕೇಸ್ನಲ್ಲಿ ಸಿಬಿಐ ತನಿಖೆಗೆ ನಮ್ಮ ಒತ್ತಾಯ ಇದೆ ಅಂತ ಜಗದೀಶ್ ಶೆಟ್ಟರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೂಡಾ ಕೇಸ್ನಲ್ಲಿ ಸಿಬಿಐ ತನಿಖೆಗೆ ನಮ್ಮ ಒತ್ತಾಯ ಇದೆ. ಕೋರ್ಟ್ ತೀರ್ಪು ಕಾಯ್ದಿರಿಸಿದೆ, ಮುಂದೆ ನೋಡೋಣ. ಇನ್ನು ಕಾಂಗ್ರೆಸ್ ಮೊದಲಿನಿಂದಲೂ ಕೂಡ ಸಿಬಿಐ ಅಂದ್ರೆ ಹೆದರ್ಕೊಳ್ಳುತ್ತೆ, ಅವರ ಹಗರಣ ಹೊರಗಡೆ ಬರುತ್ತೆ ಅನ್ನೋ ಹೆದರಿಕೆ ಅವರಿಗೆ ಅಂತ ಕಲಬುರಗಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಖುದ್ದು ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ಗೆ ಮೊದಲಿನಿಂದಲೂ ಕೂಡ ಸಿಬಿಐ ಅಂದ್ರೆ ಯಾಕೋ ಹೆದರಿಕೆ, ಅವರ ಹಗರಣಗಳೆಲ್ಲ ಹೊರಗಡೆ ಬರುತ್ತೆ ಅನ್ನೋ ಹೆದರಿಕೆ ಅವರಿಗೆ ಅಂತ ಇದೇ ಸಂದರ್ಭದಲ್ಲಿ ಕಲಬುರಗಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಲೋಕಾಯುಕ್ತ ಅದು ಸಿ ಬಿ ಐ ಎನ್ಕ್ವೈರಿ ಆಗಬೇಕು ಬೇಡ ಅನ್ನುವಂಥದ್ದು ಬಗ್ಗೆ ಅದಕ್ಕೆ ಕೋರ್ಟ್ನವ್ರು ಈಗಾಗಲೇ ವಾದ ವಿವಾದ ಕೇಳಿದ್ದಾರೆ, ಆ ತೀರ್ಪನ್ನು ಕಾಯ್ದಿರಿಸಿಟ್ಟಿದ್ದಾರೆ. ಅಲ್ಲಿ ಏನಾಗ್ತದೆ ನಾವು ವೇಟ್ ಮಾಡೋಣಂತೆ. ವೇಟ್ ಮಾಡಿಕೊಂಡು ನಾವು ಮೊದಲಿಂದ ಭಾರತೀಯ ಜನತಾ ಪಾರ್ಟಿ ಈ ಮೂಡಾ ಹಗರಣ ಭಾಳ ಒಂದು ದೊಡ್ಡದಾದಂಥ ಹಗರಣ, ಇದರಲ್ಲಿ ಮುಖ್ಯಮಂತ್ರಿಗಳು ಇನ್ವಾಲ್ವ್ ಇರೋದ್ರಿಂದ ಇವತ್ತು ಲೋಕಾಯುಕ್ತ ಅಥವಾ ಸ್ಥಳೀಯವಾದಂಥ C C I C I D ಮತ್ತೊಂದು ಇದರ ಮುಖಾಂತರ ತನಿಖೆ ಆಗಲಿಕ್ಕೆ ಸಾಧ್ಯ ಇಲ್ಲ, ಸ್ಥಳೀಯ ಆದಂಥ ಅಧಿಕಾರಿಗಳು ಇರೋದ್ರಿಂದ. ಅದಕ್ಕಾಗಿ ಇದನ್ನು ಸಿ ಬಿ ಐ ತನಿಖೆ ಕೊಡಬೇಕನ್ನುವಂಥ ಒತ್ತಾಯ ಮೊದಲಿಂದ ನಾವು ಮಾಡ್ತಾ ಇದ್ದೇವೆ. ಈಗ ಕೆಲವರು ಕೋರ್ಟಿಗೆ ಹೋಗಿದ್ದಾರೆ, ಅಲ್ಲೇನು ತೀರ್ಪು ಪಡ್ತಾರೆ ಅದು ನೋಡೋಣಂತೆ, ವೇಟ್ ಮಾಡೋಣಂತೆ. ಇಲ್ಲ, ಮೊದಲಿಂದು ಸಿ ಬಿ ಐ ಅಂತಂದ್ರೆ ಅವ್ರಿಗೆ ಯಾವಾಗಲೂ ಭಯ ಇದ್ದೇ ಇದೆ. ಯಾಕಂದರೆ ಇಲ್ಲಿ ಇಲ್ಲೇನೋ ಕೇಸ್ಗಳನ್ನು ಮುಚ್ಚಿ ಹಾಕ್ಬೋದು ಅನ್ನುವಂಥದ್ದು. ಹಿಂದೆ ನೋಡಿ, ಲೋಕಾಯುಕ್ತ ಇದ್ದದನ್ನು ಲೋಕಾಯುಕ್ತ ಮುಚ್ಚಿ ಹಾಕಿ, ಲೋಕಾಯುಕ್ತ ಸಂಸ್ಥೆಯನ್ನು ಮುಚ್ಚಿ ಹಾಕಿ ಎ ಸಿ ಬಿ ತರುವಂಥದ್ದು, ಆ್ಯಂಟಿ ಕರಪ್ಷನ್ ಬ್ಯೂರೋ ಅಂತ ತರುವಂಥ ಕೆಲಸ ಯಾರು ಮಾಡಿದ್ರು? ಸಿದ್ದರಾಮಯ್ಯ. ಮುಂದೆ ಕೋರ್ಟ್ನವರು ಅದನ್ನು ಕ್ವಾಶ್ ಮಾಡಿ ಲೋಕಾಯುಕ್ತ ಪುನಃ ಅಸ್ತಿತ್ವ ತರುವಂಥ ಕೆಲಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್.